ನಮಸ್ಕಾರ ಸ್ನೇಹಿತರೆ, ಇವತ್ತು ಹಾವು ಕಚ್ಚಿದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನಿಮಗೆ ತಿಳಿಸಿಕೊಡ್ತೀನಿ. ನಮಗೆ ಏನು ಮಾಡಬಾರ್ದು ಅಂತ ಗೊತ್ತಿದ್ದರೆ ಸಾಕು, ಪ್ರಾಣಾಪಾಯದಿಂದ ಪಾರಾಗ್ಬೋದು ಭಾಳಷ್ಟು ಜನರು. ಇತ್ತೀಚೆಗೆ ನಡೆದ ಹಂಪಿ ಉತ್ಸವದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಸರ್ವೇಕ್ಷಣಾ ಘಟಕ ವಿಜಯನಗರದಿಂದ ಒಂದು ಮಾದರಿ ಎಲ್ಲರ ಮನಸ್ಸು ಗೆದ್ದಿತ್ತು. ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಪಿಕ್ಚರ್ ಕ್ವಾಲಿಟಿನ HD select ಮಾಡಿಕೊಂಡು ಫುಲ್ ವ್ಯೂವಲ್ಲಿ ನೋಡಿ. ಬೇಸಿಗೆ ಕಾಲ ಆಗಿರೋದ್ರಿಂದ ಗುಡ್ಡಗಾಡು ಪ್ರದೇಶಗಳಲ್ಲಿ ಹಾಗೂ ಸುತ್ತಮುತ್ತಲಿನಲ್ಲಿ ಈಟಿಗೆ ಸಾಕಷ್ಟು ಹಾವುಗಳು ಮನೆಗೆ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಈಗ ನಾವು ಹಾವು ಕಚ್ಚಿದ ತಕ್ಷಣ ಏನು ಮಾಡಬಾರದು ಅಂತ ಹೇಳ್ತೀನಿ ನೋಡಿ. ಹಾವು ಕಚ್ಚಿದ ಭಾಗದಲ್ಲಿ ಯಾವುದೇ ಒಂದು ಬಿಗಿಯಾದ ಬಟ್ಟೆಯನ್ನು ರಕ್ತ ಸಂಚಾರ ಮಾಡದಂತೆ ಕಟ್ಟಬಾರದು. ಮುಖ್ಯವಾಗಿ ಏನು ಕಟ್ಟಕ್ಕೆ ಹೋಗಬೇಡಿ ಹಾವು ಕಚ್ಚಿದೆ ಅಂದಮೇಲೆ. ಹಾವು ಕಚ್ಚಿದ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ನೀವು ಬಾಯಿಂದ ಕಚ್ಚಿ ಅಥವಾ ಏನೋ ಬ್ಲೇಡಿಂದ ಕೊಯ್ದು ಬಿಟ್ಟು ವಿಷನ ತೆಗಿಬೋದಂತ ಭಾವಿಸಿ ಯಾವುದೇ ಕಾರಣಕ್ಕೂ ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ವಿಷ ತೆಗೆಯೋಕೆ ಆಗಲ್ಲ. ಹಾವು ಕಚ್ಚಿದ ನಂತರ ಅದನ್ನು ಕೊಲ್ಲಲು ಅಥವಾ ಹಿಡಿಯಲು ಸಮಯ ವ್ಯರ್ಥ ಮಾಡಬೇಡಿ. ನೀವು ಕೊಲ್ಲಲು ಹೋದಾಗ ಅದು ಮತ್ತೆ ಕಚ್ಚುವ ಸಾಧ್ಯತೆ ಹೆಚ್ಚಿರುತ್ತದೆ. ನಾಟಿ ವೈದ್ಯರ ಬಳಿ ಯಾವುದೇ ರೀತಿಯ ಮದ್ದು ಇರುವುದಿಲ್ಲ. ಅದು ಕೇವಲ ವಿಷವಿಲ್ಲದ ಸರ್ಪಗಳಿಗೆ ಕೊಟ್ಟು ಮೇಲ್ ಮಾಡಿರೋದ್ರಿಂದ ನಿಮಗೆ ಆ ಭಾವನೆ ಬಂದಿರುತ್ತದೆ. ಕೆಲ ಅತ್ಯಂತ ವಿಷ ಸರ್ಪಗಳಾದ ಕಿಂಗ್ ಕೋಬ್ರಾ, ನಾಗರ ಹಾವು, ಕೆಟ್ಟುಳ ಈ ರೀತಿಯ ಹಾವುಗಳಿಗೆ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಇರುತ್ತದೆ. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ನಾಟಿ ವೈದ್ಯರ ಬಳಿ ಹೋಗಿ, ನಾಟಿ ಮದ್ದು ಕೊಡುವವರ ಬಳಿ ಹೋಗಿ ಸುತ್ತಾಡಿ ಸಮಯನ ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಸಮಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ ಹಾವು ಕಚ್ಚಿದಾಗ. ಹಾವು ಕಚ್ಚಿದ ತಕ್ಷಣ ಹಾವು ಕಚ್ಚಿದ ವ್ಯಕ್ತಿಗೆ ನೀವೆಲ್ಲ ಸುತ್ತಮುತ್ತ ಜನ ಎಲ್ಲ ಸೇರಿ ಗಾಬರಿಗೊಳಿಸಿ ಎದುರಿಸಬಾರದು. ಮೇನ್ ಮುಖ್ಯವಾಗಿ ಮಾಡಬೇಕಾಗಿರೋದಿದೆ, ಏನು ಮಾಡೋಕ್ಕೆ ಹೋಗ್ಬೇಡಿ, ಸಮಾಧಾನವಾಗಿ ಇರಿಸಿ, ಅವರಿಗೆ ಏನೂ ಆಗಲ್ಲ ಅಂತೇಳಿ ಧೈರ್ಯ ಕೊಡಿ. ಈಗ ಕಚ್ಚಿದ ತಕ್ಷಣ ಏನೇನು ಮಾಡಬೇಕು ಮುಖ್ಯವಾಗಿ ಅಂತ ನಿಮಗೆ ತಿಳಿಸಿಕೊಡ್ತೀನಿ. ಇದನ್ನು ಪಕ್ಕ ತಪ್ಪದೆ ಮಾಡಿ ಜೀವನ ಉಳಿಸಿಕೊಳ್ಳಿ. ಹಾವು ಕಚ್ಚಿದ ಜಾಗದಿಂದ ಇಮ್ಮಿಡಿಯೇಟ್ ನೀವು ದೂರ ಸರಿಯಿರಿ, ಗಾಬರಿಗೊಳ್ಳಬೇಡಿ, ಸಮಾಧಾನವಾಗಿರ್ರಿ. ಯಾಕಂದರೆ ಕೇವಲ ಕೆಲವು ಹಾವುಗಳು ಮಾತ್ರ ವಿಷದಿಂದ ಕೂಡಿರುತ್ತವೆ, ಆದ್ದರಿಂದ ಏನೂ ಆಗುವುದಿಲ್ಲ, ಅದಕ್ಕೂ ಚಿಕಿತ್ಸೆ ಇದೆ. ಹಾವು ಕಚ್ಚಿದ ಭಾಗದಲ್ಲಿ ಯಾವುದ್ಯಾವುದು ಬಿಗಿಯಾದ ವಸ್ತುಗಳು ಇರುತ್ತವೋ ಅವುಗಳನ್ನೆಲ್ಲ ತೆಗೆಯಿರಿ. ಅಂದರೆ ವಾಚ್ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಚೈನ್ಸ್ ಆಗಿರ್ಬೋದು, ಅಥವಾ ಯಾವುದಾದ್ರೂ ದೇವಸ್ಥಾನದಿಂದ ಎಲ್ಲಾದರೂ ಕಟ್ಟಿರ್ತಕ್ಕಂಥ ದಾರಗಳಾಗಿರ್ಬೋದು, ಅವುಗಳನ್ನೆಲ್ಲವೂ ತೆಗೆದು ರಕ್ತ ಸುಗಮವಾಗಿ ಸಂಚಾರ ಮಾಡಲು ಅನುವು ಮಾಡಿಕೊಡಿ. ಹಾವು ಕಚ್ಚಿರುವ ಜಾಗಕ್ಕೆ ಅದರಲ್ಲಿ ಮಾರ್ಕ್ ಇರುತ್ತದೆ. ಆದ್ದರಿಂದ ಆ ಮಾರ್ಕ್ಗಳಿಗೆ ಯಾವುದೇ ರೀತಿಯ ಮಲಮಾಗಿರಲಿ, ಏನೇ ಒಂದು ನಾಟಿ ಔಷಧ ಆಗಿರ್ತಕ್ಕಂಥ ಅರಿಶಿಣ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಕೂಡ ನೀವು ಏನನ್ನೂ ಅಂಟಿಸಬಾರದು. ಅದನ್ನು ವೈದ್ಯರು ನೋಡಿ ದೃಢಪಡಿಸಲು ಅನುಕೂಲ ಆಗುತ್ತದೆ. ಆದ್ದರಿಂದ ನೀವು ಯಾವುದೇ ರೀತಿಯ ಕಚ್ಚಿದ ಭಾಗದಲ್ಲಿ ಏನನ್ನು ಅಂಟಿಸಬಾರದು, ಇದು ಮುಖ್ಯವಾಗಿ ತಿಳಿದುಕೊಳ್ಳಿ.
ಹಾವು ಕಚ್ಚಿದ ನಂತರ ನೀವು ದೇಹವನ್ನು ಉದ್ದವಾಗಿ ಎಡಕ್ಕೆ ವಾಲಿ ಎಡಗಡೆಗೆ ತಿರುಗಿ ಮಲಗಿಕೊಳ್ಳಿ. ಗರ್ಭಿಣಿಯರು ಮಲಗ್ತಾರಲ್ವ ಎಡಗಡೆಗೆ ತಿರುಗಿ, ಆ ರೀತಿಯಾಗಿ ಮಲಗಿ. ಇದರಿಂದ ರಕ್ತ ಸಂಚಾರ ಚೆನ್ನಾಗಿರುತ್ತದೆ ಹಾಗೂ ವಿಷ ದೇಹಕ್ಕೆ ಸೇರುವ ಸಮಯ ತುಂಬ ನಿಧಾನವಾಗಿರುತ್ತದೆ. ಇಷ್ಟೆಲ್ಲ ಮುಗಿದ ನಂತರ ಇಮ್ಮಿಡಿಯೇಟ್ ನಿಮ್ಮ ಮೊಬೈಲಲ್ಲಿ 108ಗೆ ಕಾಲ್ ಮಾಡಿ, ಆಂಬುಲೆನ್ಸ್ ಬರುತ್ತದೆ. ಆ ಆಂಬುಲೆನ್ಸ್ನಿಂದ ನೀವು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಆಸ್ಪತ್ರೆಗೆ ಹೋಗಿ, ಅಥವಾ ನಿಮ್ಮದೇ ಆದ ವಾಹನವಿದ್ದರೆ ಆ ವಾಹನದಲ್ಲಿ ಇಮ್ಮಿಡಿಯೇಟ್ ಆಗಿ ತಾಲೂಕು ಜಿಲ್ಲಾ ಮಟ್ಟದ ಆಸ್ಪತ್ರೆಗೆ ಹೋಗಿ, ಅದಕ್ಕೆ ವ್ಯಾಕ್ಸಿನ್ ಅಥವಾ ಇಂಜೆಕ್ಷನ್ ಇದ್ದಾವೆ ಹಾವು ಕಚ್ಚಿದ್ದಕ್ಕೆ ಗುಣಪಡಿಸಲು. ಇಮ್ಮಿಡಿಯೇಟ್ ಆಗಿ ಹೋಗಿ ದಾಖಲಾತಿ ಮಾಡಿಕೊಂಡು ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಿ ಅಂತ ಹೇಳ್ತೇನೆ. ಸ್ನೇಹಿತರೆ, ಈ ಮಾಹಿತಿಯನ್ನು ನಿಮ್ಮ ಸುತ್ತಮುತ್ತಲಿನ ಫ್ರೆಂಡ್ಸ್ಗಳಿಗೆ ಹಾಗೂ ರೈತರಿಗೆ ಸಾಕಷ್ಟು ಶೇರ್ ಮಾಡಿ. ಯಾಕಂದರೆ ರೈತರು ರಾತ್ರಿ ಹೊತ್ತಲ್ಲಿ ಹೊಲಗಳಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿದ ಸಂದರ್ಭಗಳು ತುಂಬ ಇದ್ದಾವೆ. ಆದ್ದರಿಂದ ರಾತ್ರಿ ಸಮಯದಲ್ಲಿ ಬ್ಯಾಟ್ರಿಯನ್ನು ಉಪಯೋಗಿಸಿ ಹಾಗೂ ಸುತ್ತಮುತ್ತಲು ಹಳ್ಳಿಗಳಲ್ಲಿ ತಿಪ್ಪೆ ಅಥವಾ ಕಸವನ್ನು ಸ್ವಚ್ಛ ಮಾಡಿಕೊಳ್ಳಿ. ಮತ್ತು ಹೊರಗಡೆ ಮಲಗಿಕೊಳ್ಳುವುದು ಹಳ್ಳಿಗಳಲ್ಲಿ ಅಭ್ಯಾಸವಿರುತ್ತದೆ. ಆದ್ದರಿಂದ ಹೊರಗಡೆ ಮಲಗಿಕೊಳ್ಳುವುದು ತಪ್ಪು ಹಾಗೂ ಮಂಚವನ್ನು ಬಳಸಿ ಅಂತ ಹೇಳ್ತೇನೆ. ಮಲಗುವಾಗ ಹಾವು ತಿನ್ನುವ ವಸ್ತುಗಳಾದ ಕೋಳಿ ಮರಿಗಳು ಹಾಗೂ ಇಲಿಚಿಗಳನ್ನು ತಿನ್ನಲು ಮನೆಗಳಿಗೆ ಬರುತ್ತವೆ. ಆದ್ದರಿಂದ ಇಲಿಗಳನ್ನು ನಾಶಪಡಿಸಿ. ಹಳ್ಳಿ ಊರುಗಳಲ್ಲಿ ಇಲಿಗಳನ್ನು ತಿನ್ನಲು ಮನೆಗೆ ಹಾವುಗಳು ನುಗ್ಗುತ್ತವೆ. ಇದರಿಂದ ಸ್ವಚ್ಛವಾಗಿ ಇದ್ದ ಕಡೆ ಹಾವುಗಳು ಬರುವುದಿಲ್ಲ ಅಂತೇಳಿ ನೀವು ಈ ಮೂಲಕ ತಮ್ಮ ಗಮನಕ್ಕೆ ತರುತ್ತೇನೆ. ಈ ಮಾಹಿತಿಯನ್ನು ಸಾಕಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಂಥ ಒಳ್ಳೆಯ ಆರೋಗ್ಯದ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.